ನಮಸ್ಕಾರ ಸ್ನೇಹಿತರೆ, ಖಡಕ್ ಸ್ಟೋರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಜೀವನ ಅಂದ ಮೇಲೆ ಕಷ್ಟಗಳು ಬರುವುದು ಸಹಜ. ಕೆಲವೊಮ್ಮೆ ಎಷ್ಟೇ ಪ್ರಾಮಾಣಿಕವಾಗಿ ಕಷ್ಟಪಟ್ಟರೂ ಯಶಸ್ಸು ಮಾತ್ರ ಸಿಗೋದಿಲ್ಲ. ಮನೆಯಲ್ಲಿ ಅಶಾಂತಿ, ಗಂಡ ಹೆಂಡತಿಯರ ಜಗಳ ಮತ್ತು ಮುಖ್ಯವಾಗಿ ಹಣಕಾಸಿನ ಮುಗ್ಗಟ್ಟು ನಮ್ಮನ್ನ ಹೈರಾಣಾಗಿಸಿ ಬಿಡುತ್ತದೆ. ನನ್ನ ಹಣೆ ಬರಹವೇ ಇಷ್ಟು ಅಂತ ನೀವು ಕೊರಗುತ್ತಿರಬಹುದು. ಆದರೆ ಶಾಸ್ತ್ರಗಳು ಹೇಳುತ್ತವೆ, ಪ್ರತಿಯೊಂದು ಸಮಸ್ಯೆಗೂ ಒಂದು ದೈವಿಕ ಪರಿಹಾರ ಇದ್ದೇ ಇರುತ್ತದೆ. ಇವತ್ತು ನಾವು ತಿಳಿಸುವ ಪರಿಹಾರಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡುವ ಅಗತ್ಯವಿಲ್ಲ. ಇದಕ್ಕೆ ಬೇಕಾಗಿರುವುದು ನಿಮ್ಮ ಭಕ್ತಿ ಮತ್ತು ಸರಿಯಾದ ವಿಧಾನ. ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಈ ಸರಳ ಕ್ರಮಗಳನ್ನ ನಿಮ್ಮ ಮನೆಯ ದಾರಿದ್ರ್ಯವನ್ನ ತೊಳೆದು ಹಾಕಿ ಅಖಂಡ ಐಶ್ವರ್ಯವನ್ನ ನಿಮ್ಮದಾಗಿಸುತ್ತೆ. ಸ್ನೇಹಿತರೆ, ಮೊದಲನೇ ಅದ್ಭುತ ಪರಿಹಾರ ತುಳಸಿ ಮಣ್ಣಿನ ಪ್ರಯೋಗ. ತುಳಸಿ ಗಿಡದ ಬುಡದಲ್ಲಿರುವ ಮಣ್ಣು ಸಾಕ್ಷಾತ್ ವಿಷ್ಣುವಿನ ಪಾದದ ಧೂಳಿಗೆ ಸಮ. ವಾರಕ್ಕೆ ಕನಿಷ್ಠ 3 ಬಾರಿಯಾದರೂ ಸ್ನಾನ ಆದ ನಂತರ ತುಳಸಿ ಬುಡದ ಸ್ವಲ್ಪ ಮಣ್ಣನ್ನ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಹಸಿ ಹಾಲು ಮತ್ತು ಶ್ರೀಗಂಧವನ್ನ ಬೆರೆಸಿ ಪೇಸ್ಟ್ ಮಾಡಿ. ಇದನ್ನ ನಿಮ್ಮ ಹಣೆಗೆ ತಿಲಕವಾಗಿ ಇಟ್ಟುಕೊಳ್ಳಿ. ಈ ತಿಲಕವನ್ನ ಇಟ್ಟುಕೊಂಡು ನೀವು ಹೊರಗಡೆ ಹೋದರೆ ನಿಮ್ಮ ಮುಖದಲ್ಲಿ ಒಂದು ದೈವಿಕ ಕಳೆ ಬರುತ್ತದೆ. ಜನ ನಿಮ್ಮ ಮಾತಿಗೆ ಮರಳಾಗುತ್ತಾರೆ, ನಿಮ್ಮ ಶತ್ರುಗಳು ಮಿತ್ರರಾಗುತ್ತಾರೆ. ಈಗ ಬರೋಣ ಎರಡನೆಯ ವಿಧಾನಕ್ಕೆ, ಅದುವೇ ಧನ ಆಕರ್ಷಣೆಯ ರಹಸ್ಯ. ಸ್ನೇಹಿತರೆ, ಇದನ್ನ ಬಹಳ ಶ್ರದ್ಧೆಯಿಂದ ಕೇಳಿಸಿಕೊಳ್ಳಿ. ಶುಕ್ರವಾರ ಅಥವಾ ಗುರುವಾರದ ದಿನ 1 ರೂಪಾಯಿ ಅಥವಾ 5 ರೂಪಾಯಿಯ ನಾಣ್ಯವನ್ನ ತೆಗೆದುಕೊಳ್ಳಿ. ಅದನ್ನ ಮೊದಲು ಗಂಗಾಜಲ ಅಥವಾ ಶುದ್ಧ ನೀರಿನಲ್ಲಿ ತೊಳೆಯಿರಿ. ಅದಕ್ಕೆ ಅರಿಶಿಣ ಕುಂಕುಮ ಹಚ್ಚಿ ನಂತರ ತುಳಸಿ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನ ತೆಗೆದು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಹೇಳುತ್ತಾ ಆ ನಾಣ್ಯವನ್ನ ಅಲ್ಲೇ ಊತಿಡಿ. ಭೂಮಿಯ ಶಕ್ತಿ ಮತ್ತು ತುಳಸಿಯ ಶಕ್ತಿ ಆ ನಾಣ್ಯಕ್ಕೆ ಸೇರಿಕೊಳ್ಳುತ್ತದೆ. ಒಂದು ವಾರದ ನಂತರ ಆ ನಾಣ್ಯವನ್ನ ತೆಗೆದು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಅದು ಸಾಮಾನ್ಯ ನಾಣ್ಯವಾಗಿ ಉಳಿಯುವುದಿಲ್ಲ. ಅದು ಹಣವನ್ನ ಸೆಳೆಯುವ ಕಾಂತದಂತೆ, ಅಂದರೆ ಮ್ಯಾಗ್ನೆಟ್ ಅಂತೆ ಕೆಲಸ ಮಾಡುತ್ತದೆ. ಈಗ ನಿಮ್ಮ ಜೀವನದ ಅತಿ ದೊಡ್ಡ ಆಸೆ ಯಾವುದು? ಸ್ವಂತ ಮನೆ ಕಟ್ಟಬೇಕಾ, ಸಾಲ ತೀರಬೇಕಾ, ಅಥವಾ ಒಳ್ಳೆ ಕೆಲಸ ಸಿಗಬೇಕಾ? ಇದಕ್ಕೆ ಸಾಕ್ಷಾತ್ ನಾರಾಯಣನ ವಾಸಸ್ಥಾನವಾಗಿರುವ ಅರಳಿ ಮರದ ಎಲೆ ಉತ್ತರ ನೀಡುತ್ತದೆ. ಸ್ನೇಹಿತರೆ, ಯಾವುದಾದರೂ ಶುಭ ದಿನದಂದು ಅರಳಿ ಮರದ ಹತ್ತಿರ ಹೋಗಿ ಮೊದಲು ಮರಕ್ಕೆ ನೀರು ಹಾಕಿ ನಮಸ್ಕರಿಸಿ, ನಂತರ ಮರದ ಕೆಳಗೆ ಬಿದ್ದಿರುವ ಅರಿದಿಲ್ಲದ ಒಂದು ಒಳ್ಳೆಯ ಎಲೆಯನ್ನ ಮನೆಗೆ ತನ್ನಿ, ಜೊತೆಗೆ ಒಂದು ಸಣ್ಣ ಅರಳಿ ಕಡ್ಡಿಯನ್ನ ತನ್ನಿ. ಮನೆಗೆ ಬಂದ ಮೇಲೆ ಎಲೆಯನ್ನ ಶುದ್ಧ ನೀರಿನಲ್ಲಿ ತೊಳೆಯಿರಿ. ಒಂದು ಬಟ್ಟಲಲ್ಲಿ ಸ್ವಲ್ಪ ಅರಿಶಿಣ ಮತ್ತು ಹಸಿ ಹಾಲನ್ನ ಹಾಕಿ ಕಲಸಿ. ಈಗ ಆ ಅರಳಿ ಕಡ್ಡಿಯ ಸಹಾಯದಿಂದ ಎಲೆಯ ಮೇಲೆ ಹೀಗೆ ಬರೆಯಿರಿ. ಎಲೆಯ ಮೇಲ್ಭಾಗದಲ್ಲಿ ದೊಡ್ಡದಾಗಿ ಓಂ ಎಂದು ಬರೆಯಿರಿ. ಅದರ ಕೆಳಗೆ ನಿಮ್ಮ ಕೋರಿಕೆಯನ್ನ ಬರೆಯಿರಿ. ಉದಾಹರಣೆಗೆ ಸಾಲ ವಿಮುಕ್ತಿ ಅಥವಾ ಉದ್ಯೋಗ ಪ್ರಾಪ್ತಿ. ಮೂರನೆಯದ್ದಾಗಿ ಅದರ ಕೆಳಗೆ ಸಣ್ಣದಾಗಿ ನಾರಾಯಣ ಎಂದು ಬರೆಯಿರಿ. ಸ್ನೇಹಿತರೆ, ಈ ರೀತಿ ಬರೆದ ಎಲೆಯನ್ನ ನಿಮ್ಮ ದೇವರ ಕೋಣೆಯಲ್ಲಿ ದೇವರ ಪಾದದ ಹತ್ತಿರ ಇಡಿ. ನಿಮ್ಮ ಮನಸ್ಸಿನ ಸಂಕಲ್ಪ ಎಷ್ಟು ಗಟ್ಟಿಯಾಗಿರುತ್ತದೋ ಅಷ್ಟು ವೇಗವಾಗಿ ಈ ಪ್ರಕೃತಿ ನಿಮ್ಮ ಕೆಲಸ ಮಾಡಿಕೊಡುತ್ತದೆ. ಸಂಜೆ ಅದನ್ನ ಹರಿಯುವ ನೀರಿಗೆ ಬಿಡಿ. ಇದನ್ನ ಮಾಡಿದ ಎಷ್ಟೋ ಜನರ ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳು ಸಿಕ್ಕಿವೆ, ನಿಮಗೂ ಸಿಗಬಹುದು. ಸ್ನೇಹಿತರೆ, ನಿಮಗೆ ಎಂದಾದರೂ ಈಗನಿಸಿದೆಯಾ, ಹಣ ಬರ್ತಾ ಇದೆ ಆದ್ರೆ ಮನೆಗೆ ಬರುವಷ್ಟರಲ್ಲಿ ಖರ್ಚಾಗ್ತಿದೆ ಅಂದ್ರೆ ಮನೆಯಲ್ಲಿ ದೃಷ್ಟಿ ದೋಷ ಇದೆ ಅಂತ ಅರ್ಥ. ಇದಕ್ಕೆ ಸಿಂಪಲ್ ಪರಿಹಾರ ಇಲ್ಲಿದೆ ನೋಡಿ. ಸ್ನಾನದ ರಹಸ್ಯ. ಹೌದು ಸ್ನೇಹಿತರೆ, ಸ್ನಾನ ಮಾಡುವಾಗ ನೀರಿಗೆ 4 ತುಳಸಿ ಎಲೆಗಳನ್ನ ಕಿವಿಚಿ ಹಾಕಿ. ಇದು ನಿಮ್ಮ ಅರವನ್ನ, ದೇಹದ ಸುತ್ತ ಇರುವ ಕಾಂತಿಯನ್ನ ಶುದ್ಧ ಮಾಡುತ್ತದೆ. ಎರಡನೆಯದ್ದಾಗಿ ಮನೆ ಒರೆಸುವ ನೀರು. ಮನೆ ಒರೆಸುವಾಗ ಆ ನೀರಿಗೆ ಒಂದು ಇಡೀ ಕಲ್ಲುಪ್ಪು ಮತ್ತು ಸ್ವಲ್ಪ ಆಲಮ್ಮನ್ನ ಅಂದರೆ ಪಟಿಕ ಪುಡಿಯನ್ನ ಹಾಕಿ ಒರೆಸಿ. ಉಪ್ಪು ಮತ್ತು ಪಟಿಕಕ್ಕೆ ನಕಾರಾತ್ಮಕ ಶಕ್ತಿಯನ್ನ ಹೀರಿಕೊಳ್ಳುವ ಅದ್ಭುತ ಗುಣವಿದೆ. ನೀವು ಮನೆ ಒರೆಸಿದ ತಕ್ಷಣ ಮನೆಯ ವಾತಾವರಣ ಎಷ್ಟು ಶಾಂತವಾಗುತ್ತೆ ಅನ್ನೋದನ್ನ ನೀವೇ ಗಮನಿಸುತ್ತೀರಾ. ಮೂರನೆಯದ್ದಾಗಿ ಧೂಪದ ಶಕ್ತಿ. ವಾರಕ್ಕೊಮ್ಮೆ ಕೆಂಡದ ಮೇಲೆ ಬಿಳಿ ಸಾಸಿವೆ, ಬಿಳಿ ಮೆಣಸು ಮತ್ತು ಒಣಗಿದ ಬೇವಿನ ಎಲೆಯನ್ನ ಹಾಕಿ ಹೊಗೆಯನ್ನ ಮನೆ ತುಂಬಾ ತೋರಿಸಿ. ಈ ಹೊಗೆಯ ವಾಸನೆಗೆ ಮನೆಯ ಮೂಲೆಯಲ್ಲಿ ಅಡಗಿರುವ ಎಂತಹ ಕೆಟ್ಟ ಶಕ್ತಿಗಳು, ಮಾಟ ಮಂತ್ರದ ದೋಷಗಳು ಕಿಟಕಿ ಮೂಲಕ ಓಡಿ ಹೋಗುತ್ತದೆ. ಈಗ ವಿಡಿಯೋದ ಅತಿ ಮುಖ್ಯವಾದ ಭಾಗ, ಪಿತೃದೋಷ ಮತ್ತು ದೀರ್ಘಕಾಯದ ಕಾಯಿಲೆಗಳು ದೂರವಾಗಲು ಈ ದೀಪಾರಾಧನೆ ರಾಮಬಾಣವಿದ್ದಂತೆ. ಅರಳಿ ಮರದ ಕೆಳಗೆ ಮಣ್ಣಿನ ದೀಪದಲ್ಲಿ ಸಾಸಿವೆ ಎಣ್ಣೆಯನ್ನ ಹಾಕಿ. ಸಾಮಾನ್ಯವಾಗಿ ನಾವು 2 ಬತ್ತಿ ಸೇರಿಸಿ ಒಂದು ಮಾಡುತ್ತೇವೆ, ಆದರೆ ಇಲ್ಲಿ 12 ಬಿಡಿ ಬತ್ತಿಗಳನ್ನ ಹಾಕಿ ದೀಪ ಹಚ್ಚಬೇಕು. ಈ 12 ಬತ್ತಿಗಳು 12 ರಾಶಿಗಳನ್ನ ಮತ್ತು 12 ತಿಂಗಳನ್ನ ಸೂಚಿಸುತ್ತದೆ. ಯಾರು ಈ ದೀಪವನ್ನ ಭಕ್ತಿಯಿಂದ ಹಚ್ಚುತ್ತಾರೋ ಅವರ ಜಾತಕದಲ್ಲಿರುವ ಸರ್ವಗ್ರಹ ದೋಷಗಳು ಶಾಂತವಾಗುತ್ತದೆ, ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಪಿತೃಗಳ ಆಶೀರ್ವಾದ ಸಿಕ್ಕರೆ ಸಾಕು, ನಿಮ್ಮ ಏಳಿಗೆಯನ್ನ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ.
ಸ್ನೇಹಿತರೆ, ಕೊನೆಯದ್ದಾಗಿ ಸಾಧ್ಯವಾದಷ್ಟು ಮೂಗಿಲ್ಲದ ಪ್ರಾಣಿಗಳಿಗೆ ಅಂದರೆ ಗೋಮಾತೆಗೆ ಅಥವಾ ನಾಯಿಗಳಿಗೆ ಆಹಾರ ನೀಡಿ. ಹಸಿದವರಿಗೆ ಅನ್ನದಾನ ಮಾಡಿ. ನಾವು ಕೊಡುವ ಒಂದು ತುತ್ತು ಅನ್ನ ನಮ್ಮ ಮುಂದಿನ 7 ಜನ್ಮದ ಬಡತನವನ್ನ ನೀಗಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ತಲುಪಿದ್ದು ಆಕಸ್ಮಿಕವಲ್ಲ, ಇದು ದೇವರು ನಿಮಗೆ ನೀಡುತ್ತಿರುವ ಸಂದೇಶ. ಹಿಂದೆ ಸಂಕಲ್ಪ ಮಾಡಿ ಈ ಪರಿಹಾರಗಳನ್ನ ಪಾಲಿಸಿ. ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಾ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ನಂಬಿಕೆಯನ್ನ ತೋರಿಸಲು ಕಮೆಂಟ್ ಬಾಕ್ಸ್ ನಲ್ಲಿ ಓಂ ನಮೋ ನಾರಾಯಣಾಯ ಅಥವಾ ನಿಮ್ಮ ಕುಲದೇವರ ಹೆಸರನ್ನ ತಪ್ಪದೆ ಬರೆಯಿರಿ. ಇದೇ ರೀತಿಯ ದೈವಿಕ ರಹಸ್ಯಗಳಿಗಾಗಿ ನಮ್ಮ KADAK STORY YouTube channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತೆ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.